ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ವಿಷ್ಣುವರ್ಧನ್ ಸ್ಮಾರಕ ವಿವಾದ ಸದ್ಯಕ್ಕಂತೂ ಮುಗಿಯೋ ಲಕ್ಷಣಗಳಿಲ್ಲ. ಸ್ವತಃ ಕಿಚ್ಚ ಸುದೀಪ್ ಅವರೇ ಕೋಟಿ ಕೋಟಿ ಹಣ ಹಾಕಿ ಅರ್ಧ ಎಕರೆ ಜಾಗ ಖರೀದಿಸಿದ್ದಾರೆ. ಆ ಜಾಗದಲ್ಲೇ ಸ್ಮಾರಕ ಮಾಡೋದಿಕ್ಕೂ ತೀರ್ಮಾನ ಮಾಡಿದ್ದಾರೆ. ಆದ್ರೆ ಇದಕ್ಕೂ ಕೆಲವರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ವಿಷ್ಣುವರ್ಧನ್ ತೀರ್ಕೊಂಡಾಗ ಅವರ ಅಂತ್ಯ ಸಂಸ್ಕಾರವನ್ನ ಅಭಿಮಾನ ಸ್ಟುಡಿಯೋದಲ್ಲಿ ಮಾಡುವ ನಿರ್ಧಾರ ತೆಗೆದುಕೊಂಡಿದ್ದು ಅಂಬರೀಷ್. ಹಿರಿಯ ನಟ ಬಾಲಕೃಷ್ಣ ಅವರ ಮಗ ಗಣೇಶ ಜೊತೆ ಚರ್ಚೆ ನಡೆಸಿದ ಬಳಿಕವೇ ಈ ನಿರ್ಧಾರಕ್ಕೆ ಬಂದಿದ್ದು. ಈಗ ಕೆಲವರು ಅಂಬರೀಷ್ ಈ ನಿರ್ಧಾರ ತೆಗೆದುಕೊಳ್ಬಾರ್ದಿತ್ತು ಅಂತ ಹೇಳ್ತಿರೋದುಂಟು. ಈ ಬಗ್ಗೆ ಹಿರಿಯ ಪತ್ರಕರ್ತ NS Shridhara ಮೂರ್ತಿಯವರು ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾಕಂದ್ರೆ ಕನ್ನಡ ಸಿನಿಮಾ ರಂಗದ ಆಳ ಅಗಲವನ್ನ ಇವರಷ್ಟು ಅರಿತವರು ಮತ್ತೊಬ್ಬರಿಲ್ಲ. ಹೀಗಾಗಿಯೇ ಅವತ್ತಿನ ದಿನ ಏನಾಯ್ತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದರ ಜೊತೆ ವಿಷ್ಣು ತಂದೆಯ ಕಣ್ಣೀರ ಕಥೆಯನ್ನು ಹೇಳಿದ್ದಾರೆ. ವಿಷ್ಣುವರ್ಧನ್ ತನ್ನ ತಂದೆಯನ್ನ ಶಾಪಗ್ರಸ್ತ ಗಂಧರ್ವ ಅಂತ ಕರೆದಿದ್ದಾದ್ರೂ ಯಾಕೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್. ಆತ್ಮೀಯರೇ, ವಿಷ್ಣುವರ್ಧನ್ ತಂದೆ ಕೂಡ ಬಣ್ಣದ ಲೋಕದಲ್ಲೇ ಇದ್ದವರು. ಈ ವಿಷಯ ಅದೆಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಮಂತ್ರಾಲಯ ಮಹಾತ್ಮೆ ಅನ್ನೋ ಸಿನಿಮಾಗೆ ಚಿತ್ರಕಥೆ, ಸಂಭಾಷಣೆಯನ್ನ ವಿಷ್ಣುವರ್ಧನ್ ತಂದೆ HL Narayan Rao ಬರೆದಿದ್ರು. ಮಂತ್ರಾಲಯದಲ್ಲಿ ಮಡಿ ಬಟ್ಟೆಯನ್ನ ಉಟ್ಕೊಂಡು ಸಂಭಾಷಣೆ ಬರೆದಿದ್ರು. ಆದ್ರೆ ಟೈಟಲ್ ನಲ್ಲಿ ಅವರ ಹೆಸರು ಬರ್ಲಿಲ್ಲ. ಇದರ ಹಿಂದೆಯೂ ಒಂದು ದೊಡ್ಡ ಕತೆ ಇದೆ. ಹಾಗಂತ ರಾಜ್ಕುಮಾರ್ ಕಾರಣರಲ್ಲ, ಅದಕ್ಕೆ ಬೇರೆಯದ್ದೇ ಕಾರಣ ಇದೆ. ಅವತ್ತೊಂದಿನ ರಾತ್ರಿ ವಿಷ್ಣುವರ್ಧನ್ ಫೋನ್ ಮಾಡಿ ಹೇಳಿದ್ರಂತೆ, ನಾನ್ ಮಾತ್ರ ಶಾಪಗ್ರಸ್ತ ಗಂಧರ್ವ ಅನ್ಕೊಂಡಿದ್ದೆ, ನಮ್ಮಪ್ಪನು ಶಾಪಗ್ರಸ್ತರೇ ಆಗಿದ್ರು ಅಂತ ಹೇಳಿದ್ರು. ವಿಷ್ಣುವರ್ಧನ್ ಕನ್ನಡ ಸಿನಿಮಾ ರಂಗದ ಸುರಸುಂದರ ನಟ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂತಹ ನಟ ಎಂತಹ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದಾರೆ. ಆದ್ರೂ ಕೂಡ ಅವರ ಅಭದ್ರತೆಯಲ್ಲೇ ಇಡೀ ವೃತ್ತಿ ಜೀವನವನ್ನ ಕಳಿಬೇಕಾಯಿತು. ಈಗ ಅವರ ಸ್ಮಾರಕದ ವಿಷಯದಲ್ಲೂ ಇಂತಹದ್ದೊಂದು ವಿವಾದ ಆಗ್ತಾ ಇದೆ. ಶ್ರೀಧರ ಮೂರ್ತಿಯವರು ಹೇಳಿರೋ ಪ್ರಕಾರ 2004ರಲ್ಲಿ ವಿಷ್ಣುವರ್ಧನ್ ತೀರ್ಕೊಂಡಾಗ ಅವತ್ತಿನ ಬೆಳವಣಿಗೆಗಳು ಅನಿರೀಕ್ಷಿತವಾಗಿ ನಡೆದು ಹೋದ್ವು. ಯಾರೂ ಕೂಡ ಇಂತಹದೊಂದು ಸಂದರ್ಭ ಬರಬಹುದು ಅಂತ ಊಹೆ ಕೂಡ ಮಾಡಿರ್ಲಿಲ್ಲ. ವಿಷ್ಣುವರ್ಧನ್ ಆತ್ಮೀಯ ಗೆಳೆಯರಾಗಿದ್ದ ಅಂಬರೀಷ್ ಅವರು ಸದುದ್ದೇಶದಿಂದಲೇ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ರು. 2006ರಲ್ಲಿ ರಾಜ್ಕುಮಾರ್ ತೀರ್ಕೊಂಡಾಗ ಸರ್ಕಾರ ಕಂಠೀರವ ಸ್ಟುಡಿಯೋದಲ್ಲೇ ಅಂತ್ಯ ಸಂಸ್ಕಾರ ಮಾಡಿತ್ತು. ಹೀಗಾಗಿ ವಿಷ್ಣುವರ್ಧನ್ ತೀರ್ಕೊಂಡಾಗ ಸರ್ಕಾರ ಕಂಠೀರವ ಸ್ಟುಡಿಯೋದಲ್ಲೇ ಅಂತ್ಯ ಸಂಸ್ಕಾರ ಮಾಡಬೇಕು ಎಂಬ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಆದ್ರೆ ಅದನ್ನ ವಿಷ್ಣುವರ್ಧನ್ ಕುಟುಂಬ ಒಪ್ಪಿರ್ಲಿಲ್ಲ. ಅದಕ್ಕೆ ಅವರದ್ದೇ ಆದ ಕಾರಣ ಇದೆ. ಆಗ ಬೇರೊಂದು ಜಾಗ ಹುಡುಕ್ತಾ ಇದ್ದಾಗ ಸಿಕ್ಕಿದ್ದೆ ಅಭಿಮಾನ್ ಸ್ಟುಡಿಯೋ. ಕಂಠೀರವ ಸ್ಟುಡಿಯೋ ಬಿಟ್ಟು ಎಲ್ ಮಾಡಬೇಕು ಅಂದಾಗ ಕನ್ನಡ ಸಿನಿಮಾ ರಂಗವನ್ನ ಎತ್ತಿ ಹಿಡಿದವರು ಬಾಲಕೃಷ್ಣ. ಅಭಿಮಾನ್ ಸ್ಟುಡಿಯೋವನ್ನ ಈ ಹಿಂದೆ ವಿಷ್ಣುವರ್ಧನ್ ಅವರೇ ದೇಗುಲ ಅಂತ ಕರೆದಿದ್ರು. ಹೀಗಾಗಿಯೋ ಏನೋ ಅಲ್ಲೇ ಅಂತ್ಯಕ್ರಿಯೆ ಮಾಡಬಹುದು ಅಂತ ಅಂಬರೀಷ್ ಅವರಿಗೆ ಅನ್ಸಿತ್ತು. ಆಗ ಬಾಲಕೃಷ್ಣ ಅವರನ್ನ ಕರೆಸಿ ಮಾತನಾಡಿದ್ರು. ಮುಂದೆ ಇಲ್ಲೊಂದು ಸ್ಮಾರಕ ನಿರ್ಮಾಣ ಮಾಡ್ತೇವೆ, ಇಲ್ಲಿ ಸಾಕಷ್ಟು ಸಿನಿಮಾ ರಂಗದ ಆಕ್ಟಿವಿಟೀಸ್ ನಡೆಯುತ್ತೆ, ಕಂಠೀರವ ಸ್ಟುಡಿಯೋದಂತೆ ಪ್ರಮುಖ ಸ್ಥಳ ಆಗುತ್ತೆ ಅನ್ನೋ ಕಾರಣಕ್ಕೆ ಒಪ್ಕೊಂಡ್ರು ಅಂತ NS Shridhara Murthy ವಿವರಿಸಿದ್ದಾರೆ. ಇಷ್ಟೆಲ್ಲ ಆದ್ರೂ ಇಲ್ಲೊಂದು ಸಮಸ್ಯೆ ಇತ್ತು ಅನ್ನೋದು ಅಂಬರೀಷ್ಗೆ ಗೊತ್ತಾಗಲೇ ಇಲ್ಲ. 2004ರಲ್ಲಿ 20 ಎಕರೆ ಇದ್ದ ಸ್ಟುಡಿಯೋದಲ್ಲಿ 10 ಎಕರೆಯನ್ನ ಬಾಲಕೃಷ್ಣ ಮಕ್ಕಳು ಮಾರೋದಕ್ಕೆ ಮುಂದಾಗಿತ್ತು. ಅಭಿಮಾನ್ ಸ್ಟುಡಿಯೋ ಕಟ್ಟೋದಕ್ಕೆ ದುಡ್ಡಿಲ್ಲ, ಹೀಗಾಗಿ 10 ಎಕರೆಯನ್ನ ಮಾರಿ ಬಂದ ಹಣದಿಂದ ಸ್ಟುಡಿಯೋ ಕಟ್ತೀವಿ ಅಂತ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು. ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಟ್ಟಿತ್ತು. ಈ ಸಂದರ್ಭದಲ್ಲಿ ಬಾಲಕೃಷ್ಣ ಅವರ ಮಗಳು ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಪಾಲ್ ಬಂದಿಲ್ಲ ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಈ ವಿಷಯವನ್ನ ಅಂದು ಅಂಬರೀಷ್ ಅವರಿಗೆ ಬಾಲಕೃಷ್ಣ ಅವರ ಮಗ ಗಣೇಶ್ ಹೇಳಿರ್ಲಿಲ್ಲ. ಒಂದ್ ವೇಳೆ ಹೇಳಿದ್ರೆ ಈ ವಿವಾದ ನಡೀತಾನೆ ಇರ್ಲಿಲ್ಲ. ಈ ವಿಷಯ ಗೊತ್ತಾದ ಮೇಲೆ ಭಾರತಿ ವಿಷ್ಣುವರ್ಧನ್ ಅವರು ಬಾಲಕೃಷ್ಣ ಅವರ ಇಬ್ರು ಮಕ್ಕಳನ್ನ ಕರೆಸಿ ಮಾತನಾಡಿದ್ದಾರೆ. ಇದು ಕಾನೂನಲ್ಲಿ ಬಿಡಿಸಲಾಗದ ತೊಡಕು ಆಗಿದ್ರಿಂದ ಕೊನೆಗೆ ವಿಷ್ಣುವರ್ಧನ್ ಕುಟುಂಬಕ್ಕೆ ಒಂದು ವಿಷಯ ಅರ್ಥ ಆಗಿ ಹೋಗಿತ್ತು, ಇಲ್ಲಿ ಸ್ಮಾರಕ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು. ಹೀಗಾಗಿ ಮೈಸೂರಲ್ಲಿ ನಮಗ್ ಬೇರೆ ಜಾಗ ಕೊಡಿ, ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ರಿಂದ ಸರ್ಕಾರ ಅಲ್ಲಿಗೆ ಜಾಗ ಕೊಟ್ಟಿತ್ತು. ಹಾಗಾಗಿ ಅಲ್ಲಿ ಸ್ಮಾರಕ ಆಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.